ಸಿನಿಮಾ ನೋಡಿ. ಹೀರೋಯಿನ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ರು. ಸೆಕೆಂಡ್ ಹಾಫ್ ಬಂದರು ಅವರು ಇಡೀ ಸಿನಿಮಾನ ಅವರು ಕ್ಯಾರಿ ಮಾಡಿದ್ದಾರೆ. ಇವರು ಅಷ್ಟೇ, ಫಸ್ಟ್ ಹಾಫ್ ಅಲ್ಲಿ ಅವ್ರು ಕ್ಯಾರಿ ಮಾಡಿ, ಸೆಕೆಂಡ್ ಹಾಫ್ ಅಲ್ಲಿ ಅವ್ರು ಕ್ಯಾರಿ ಮಾಡಿದ್ದಾರೆ. ಸೊ ಎಲ್ಲ ರೀತಿಯಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ, ಪ್ರೊಡ್ಯೂಸರ್ಗೆ ಒಳ್ಳೇದಾಗಲಿ.
ಟೀಮ್ ಬನ್ನಿ ಸರ್, ಟೀಮ್ ಬನ್ನಿ ಸರ್, ಟೀಮ್ ಟೀಮ್.
ಅಲ್ಲ ಅಲ್ಲ, ನೆಕ್ಸ್ಟ್ ಅವ್ರು ಕೊಡ್ಲಿ.
ಹೌದಾ? ಓಕೆ.
ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ನಮ್ಮ ಸಿನಿಮಾ ಸೆಲೆಬ್ರಿಟಿ ಶೋ ಮುಗಿಸ್ಕೊಂಡು ಈಚೆ ಬಂದಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡುವಂತ ಸಿನಿಮಾ ಮಾಡಿದ್ದೀರ ಅಂತ ಎಲ್ಲ ಖುಷಿಯಿಂದ ಹೇಳ್ತಾ ಇದ್ದಾರೆ. ಇದೇ 6ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯಮಾಡಿ ನಿಮ್ಮ ಹತ್ತಿರ ಥಿಯೇಟರ್ಗಳಲ್ಲಿ ಹೋಗಿ ನಮ್ಮ ಸಿನಿಮಾ ನೋಡಿ ಬೆಂಬಲ ಕೊಟ್ಟು ಕನ್ನಡ ಸಿನಿಮಾ ಉಳಿಸಿ ಬೆಳೆಸಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಂತ.
ಇದೇ ಫೆಬ್ರವರಿ 6ನೇ ತಾರೀಕು. ಯಾರಿಗೂ ಅಷ್ಟೇ ಡಿಸಪಾಯಿಂಟ್ ಅಂತೂ ಆಗೋದೇ ಇಲ್ಲ. ಯಾಕಂದ್ರೆ ಇವಾಗ ನಾವೇ ಕ್ಲೈಮ್ಯಾಕ್ಸ್ ಅಲ್ಲಿ 3 ಸರಿ ನೋಡಿರ್ತೀವಿ. ಈ ಸರಿ ನೋಡಿದಾಗ ಕೂಡ ಕಣ್ಣಲ್ಲಿ ಎರಡನಿ ನೀರು ಬಂತು. ಇನ್ನೂ ಎಮೋಷನಲ್ ಹೋಗ್ತಾ ಇಲ್ಲ. 100% ನಿಮ್ಗೆ ಎಲ್ಲ ಒಂದಿರುತ್ತೆ. ಅದೇ ಹೇಳಿದ್ರೆ ನಾನು ಎಲ್ಲ ಇಂಟರ್ವ್ಯೂಗಳಲ್ಲಿ ಹೇಳಿರ್ತೀನಿ, ಕಾಡುತ್ತೆ, ಕಾಡ್ಸುತ್ತೆ, ನಗ್ಸುತ್ತೆ, ಎಲ್ಲ ಪ್ರತಿಯೊಂದು ಅಂಶನೂ ಈ ಸಿನಿಮಾದಲ್ಲಿ ನಿಮ್ಗೆ ಎಕ್ಸ್ಪೆಕ್ಟೇಷನ್ ಗ್ಯಾರಂಟಿ ಮಾಡಿದ್ರೆ ಏನು ಬಾಯಿ ಬರ್ತಾ ಇಲ್ಲ.
ಹೌದು, ಇನ್ನ ನಮ್ಮ ಸಿನಿಮಾ
ನಿಮಗೆ ಆ ಎಮೋಷನ್ ಹೋಗ್ತಾ ಇಲ್ಲ. ದಯವಿಟ್ಟು 6ನೇ ತಾರೀಕು ಎಲ್ಲ ಬನ್ನಿ, ಥಿಯೇಟರ್ ಬಂದು ಒಂದ್ಸರಿ ಕಟ್ಲೆ ಸಿನಿಮಾ ನೋಡ್ರಿ. ನೀವೇ ಇದು ನೋಡ್ಬಿಟ್ಟು ಆಚೆ ಹೇಳ್ತೀರಾ.
ನಾವು ಎಲ್ಲ ಯೂಟ್ಯೂಬಲ್ಲಿ ಹೇಳ್ತಾನೆ ಇದೀರಿ, ನಮ್ಮ ಆರ್ಟಿಸ್ಟ್ ಎಲ್ಲ ಚೆನ್ನಾಗೇ ಮಾಡೋ ಕೆಂಪೇಗೌಡನು ಒಳ್ಳೆ ಚೆನ್ನಾಗಿ ಎಲ್ಲ ರೆಸ್ಪಾನ್ಸು ಕೆಂಪೇಗೌಡದಾಗಲಿ, ಹೀರೋಯಿನ್ಸ್ ಆಗಲಿ, ಶ್ರೀಧರ್ ಸರ್ ಮ್ಯೂಸಿಕ್ ಆಗಿರಲಿ, ಇಲ್ಲ ಚಲೋ ಮೂರ್ತಿ ಎಡಿಟಿಂಗ್ ಆಗಲಿ, ವಿದೌಟ್ ಡೈರೆಕ್ಷನ್ ಆಗಲಿ, ಮೇಕಿಂಗ್ ವೈಸ್ ನಮ್ದಾಗಲಿ, ಇಲ್ಲ ತಬ್ಲಾ ನಾಣಿಯವ್ರದ್ದು ಆಕ್ಟಿಂಗ್ ಆಗಲಿ, ಪ್ರತಿಯೊಂದು ಬಡಿ ಬಡಿ ಅಂದಿರ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೀವು ನೋಡೋಂಥ ಒಳ್ಳೆ ಸಿನಿಮಾ 100% ನಾವು ಮಾಡಿದ್ದೀರಿ. ದಯಮಾಡಿ ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಎಲ್ಲರನ್ನೂ ಕೆಂಪೇಗೌಡರಿಗೆ ಎಲ್ಲರಿಗೂ ನಮ್ಮ ಸಿನಿಮಾದಲ್ಲಿ ಎಲ್ಲರಿಗೂ ಬೆಂಬಲ ಕೊಡಬೇಕಾಗಿ ಈ ಮೂಲಕ ಇನ್ನೊಂದ್ಸರಿ ಕೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸನ್ವಿತಾ. ಇವತ್ತು ಸೆಲೆಬ್ರಿಟಿ ಶೋ.